ಆಕ್ಟಿಂಗು ಏಳು ಆಕ್ಟಿಂಗ್ ಎಂಟು ಆಕ್ಟಿಂಗ್ ಎಲ್ಲ ಸೂಪರ್ ಆಗೈತೆ. ಕ್ಲೈಮ್ಯಾಕ್ಸ್ ಸೂಪರ್ ಆಗೈತೆ. ಶಿವಣ್ಣ ಸೂಪರ್, ಉಪೇಂದ್ರ ಸೂಪರ್, ಸೂಪರ್ ಆಗಿ ಮಾಡಿದ್ರು. ಉಪೇಂದ್ರ ಅವರು ಸೂಪರ್ ಆಗಿ ಮಾಡಿದ್ರು. ಶಿವಣ್ಣ ಬಂದು ಎಷ್ಟಮರಿ ಆಕ್ಟಿಂಗ್ ಈ ಏಜ್ಗೆ ಬಂದು ಮಾಡ್ತಾವ್ರಂದ್ರೆ ಅದು ನಾವೆಲ್ಲ ಮೆಚ್ಕೋಬೇಕು.
ನಲವತ್ತೈದು ದಿವಸ ಆದ್ಮೇಲೆ ಹೇಳೋಣ ಬಿಡಿ.
ರಾಜ್ ಶೆಟ್ಟಿ, ಉಪೇಂದ್ರ ಸೂಪರ್ ಆಗಿ ಮಾಡಿದ್ದಾರೆ. Super movie. ಶಿವಣ್ಣನ ಆ್ಯಕ್ಟಿಂಗ್ ಸೂಪರ್ ಸೂಪರ್ ಆಗಿದೆ. ಲೇಡೀಸ್ ಆ್ಯಕ್ಟಿಂಗ್ ಬೇರೆ ಏನು ಮಾಡ್ತಾ ಇರಲಿಲ್ಲ.
ಸರ್, ಕ್ಲೈಮ್ಯಾಕ್ಸ್ ಕೊಟ್ಟಿದ್ದ ದುಡ್ಡು ಓವರ್ ಸರ್. ಕ್ಲೈಮ್ಯಾಕ್ಸ್
ಎಲ್ಲ ಗೆಟಪ್ಗಳು ಶಿವನ್ ಅವರು ನಮ್ಮ ಬಾಸ್ ಸೂಪರ್ ಮಾಡಿದ್ದಾರೆ. ಉಪ್ಪಿ ಸರ್ ಚೆನ್ನಾಗಿ ಮಾಡಿದ್ದಾರೆ. ರಾಜ್ಪಿ ಸರ್ ಒಂಥರ ಒಂದ್ಸಲ ನೋಡ್ಬೇಕು ಎಲ್ಲ ಫ್ಯಾಮಿಲಿ ಬಂದು ಸೂಪರ್.
ಫಿಲಮ್ ಚೆನ್ನಾಗಿದೆ, ಇನ್ನೊಂದ್ಸತ ನೋಡ್ಬೋದು.
ಶಿವಣ್ಣನ ಅವತಾರ ಸೂಪರ್. ಶಿವಣ್ಣನ ಅವತಾರ last twenty minutes mind blowing, never ಏನು ಹೇಳೋಕ್ಕಾಗಲ್ಲ ಅಷ್ಟು. ಹಾಂ, ಹೇಳ್ತಾ ಇದ್ದಿಲ್ಲ, ಲಾಸ್ಟ್ ಟ್ವೆಂಟಿ ಮಿನಿಟ್ಸು ಹಾಂ ಕನ್ನಡ ಇಂಡಸ್ಟ್ರಿಲಿ ಆ ಥರ ಆ್ಯಕ್ಟಿಂಗು ಅಪ್ಪಾಜಿ ಅಣ್ಣವ್ರು ಮಾಡಿದ್ರು. ಅವ್ರು ಬಿಟ್ಟರೆ ಶಿವಣ್ಣನ ಇನ್ಯಾರಿಗೂ ಆ ತಾಕತ್ತಿಲ್ಲ ಬಿಡಿ. ಲಾಸ್ಟ್ ಇಪ್ಪತ್ತು ನಿಮಿಷ ಸಿನಿಮಾ ನೋಡಿಬಿಟ್ರೆ ಆಗಲ್ಲ ತುಂಬ. ಸರ್, ಏನು ಚೆನ್ನಾಗಿಲ್ಲ, ಎಲ್ಲ ಚೆನ್ನಾಗಿದೆ. ಡೈ ಇನ್ನೊಂದು ಹೇಳೋದಾದ್ರೆ ಕನ್ನಡಕ್ಕೆ ಹೊಸ ಇನ್ನೊಬ್ಬ ನಿರ್ದೇಶಕರು ಬಂದರು, ಬೇಕಾಗಿತ್ತು ಈ ಟೈಮಿಗೆ ಬಂದಿದ್ದಾರೆ, ಚೆನ್ನಾಗಿ. ಶಿವಣ್ಣವ್ರದ್ದು ಏನು ಡೈಲಾಗ್ ಸರ್, ಹಳೇದು ಒಂದು ಹೇಳ್ಬೇಕಷ್ಟೇ.